ಕಬ್ಬಿನ ಗದ್ದೆಗೆ ಕರೆತಿದ್ದ, ಕುತ್ತಿಗೆ ಹಿಸುಕಿ ಕೊಲೆ ಮಾಡ್ತಿದ್ದ. 18 ತಿಂಗಳು, 9 ಮರ್ಡರ್. ಇದು psycho killer cinema story. Dear friends, ಇದೊಂದು Psycho Killer ಸ್ಟೋರಿ. ಯಾವ ಸಿನಿಮಾಗೂ ಕಮ್ಮಿ ಇಲ್ಲ. ನೋಡೋಕೆ ಅಮಾಯಕನಂತೆ ಇರೋ ವ್ಯಕ್ತಿಯೊಬ್ಬ ಸಾಲು ಸಾಲು ಕೊಲೆ ಮಾಡಿದ್ದ ಕತೆ. ಈ ವಿಡಿಯೋದಲ್ಲಿರೋ ವ್ಯಕ್ತಿಯನ್ನ ಒಮ್ಮೆ ನೋಡಿ. ಅಭಾ, ನೋಡೋಕೆ ಎಷ್ಟು ಅಮಾಯಕ ಅನ್ನಿಸ್ತಾನೆ ಅಲ್ವಾ? ಆದ್ರೆ ಈ ಅಮಾಯಕನ ಕತೆ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಅದು ಉತ್ತರ ಪ್ರದೇಶದ ಬರೇಲಿ ಜಿಲ್ಲಾ ಠಾಣಾ ವ್ಯಾಪ್ತಿಯ ಹೊರವಲಯ, ಜಾಸ್ತಿ ಜನ ಓಡಾಡದ ಸ್ಥಳ, ಸುತ್ತಲೂ ಕಬ್ಬಿನ ಗದ್ದೆಗಳು. ಕಳೆದ 14 ತಿಂಗಳ ಹಿಂದೆ ಅಂದ್ರೆ ಜೂನ್ 5, 2023ರಂದು ಒಂದು ಮಹಿಳೆಯ ಹೆಣ ಬಿದ್ದಿರುತ್ತೆ. ಕಬ್ಬಿನ ಗದ್ದೆಯಲ್ಲಿ ಕುತ್ತಿಗೆ ಹಿಚುಕಿ ಬಿಸಾಕಿದ್ದ ಹಂತಕ ಎಸ್ಕೇಪ್ ಆಗಿರ್ತಾನೆ. ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದ್ದ ಪೊಲೀಸರಿಗೆ ಆರೋಪಿ ಬಗ್ಗೆ ಒಂದು ಕ್ಲೂ ಕೂಡ ಸಿಕ್ಕಿರೋಲ್ಲ. ಅದಾದ 14 ದಿನದಲ್ಲೇ ಅಂದ್ರೆ ಜೂನ್ 19ರಂದು ಇದೇ ರೀತಿಯ ಮತ್ತೊಂದು ಕಡೆ ಕಬ್ಬಿನ ಗದ್ದೆಯಲ್ಲಿ ಮತ್ತೊಂದು ಹೆಣ್ಣಿನ ಶವ ಸಿಕ್ಕುತ್ತೆ. ಮೊದಲೇ ತಲೆ ಕೆಡಿಸ್ಕೊಂಡಿದ್ದ ಪೊಲೀಸರಿಗೆ ಮತ್ತೊಂದು ಮರ್ಡರ ಅನ್ನೋ ಟೆನ್ಷನ್ ಕೂಡ ಹೆಚ್ಚಾಗುತ್ತೆ. ತಲೆ ಕೆಡಿಸ್ಕೊಂಡು ಹುಡುಕಿದ್ರು ಕೂಡ ಒಂದು ಸುಳಿವು ಸಿಗೋದಿಲ್ಲ. ತನಿಖೆ ನಡೆಸ್ತಾ ಇದ್ದ ಪೊಲೀಸರಿಗೆ ಮತ್ತೊಂದು ಶಾಕ್ ಎದುರಾಗಿತ್ತು. ಮತ್ತೆ 9 ದಿನಗಳಲ್ಲಿ ಮತ್ತೊಂದು ಮಹಿಳೆಯ ಶವ ಸಿಕ್ಕಿತ್ತು. ಇಲ್ಲಿ ಜಾಗ ಬೇರೆಯಾದ್ರೂ ನಿರ್ಜನ ಪ್ರದೇಶ, ಕಬ್ಬಿನ ಗದ್ದೆ. ಕತ್ತು ಹಿಸುಕಿ ಕೊಲೆ ಮಾಡಿದ್ದ ಹಂತಕ ಇಲ್ಲೂ ಎಸ್ಕೇಪ್ ಆಗ್ಬಿಟ್ಟಿದ್ದ. ಹೀಗೆ ಬ್ಯಾಕ್ ಟು ಬ್ಯಾಕ್ ಈ ರೀತಿ ಹೆಣ್ಣುಮಕ್ಕಳ ಕೊಲೆ ಆಗ್ತಾ ಇದ್ದಂತೆ ಬರೇಲಿ ಪೊಲೀಸರಿಗೆ ಒಂದಂತೂ ಕನ್ಫರ್ಮ್ ಆಗ್ಬಿಟ್ಟಿತ್ತು. ಎರಡನೇ ಕೊಲೆ ಸೇಮ್ ಟು ಸೇಮ್ ಅನಿಸ್ದಾಗ್ಲೇ ಸೀರಿಯಲ್ ಕಿಲ್ಲರ್ ಆಕ್ಟಿವ್ ಆಗಿದ್ದಾನೆ ಅನ್ನೋ ಅನುಮಾನವಂತೂ ಜೋರಾಗ್ಬಿಟ್ಟಿತ್ತು. ಯಾವಾಗ ಮೂರನೇ ಕೊಲೆ ಆಗುತ್ತೋ ಪೊಲೀಸರಿಗೆ ಸೀರಿಯಲ್ ಕಿಲ್ಲರ್ ಒಬ್ಬ ಆಕ್ಟಿವ್ ಆಗಿದ್ದಾನೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಹೀಗೆ ತನಿಖೆ ಸಾಗ್ತಾ ಇದ್ರು ಸೀರಿಯಲ್ ಕಿಲ್ಲರ್ನ ಒಂದು ಸಣ್ಣ ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ. ದಿನ ಕಳೆದಂತೆ ಒಂದೊಂದು ಮಹಿಳೆಯರ ಶವ ಕಬ್ಬಿನ ಗದ್ದೆಯಲ್ಲಿ ಪತ್ತೆ ಆಗ್ತಾನೆ ಹೋಗ್ತಾ ಇತ್ತು. ತನಿಖಾ ತಂಡ ದೊಡ್ಡದಾಗುತ್ತೆ. ಸುಮಾರು 22 ವಿಶೇಷ ತಂಡಗಳನ್ನ ರಚಿಸಿ ಬರೇಲಿ ಪೊಲೀಸರು ತನಿಖೆಯನ್ನ ಮಾಡ್ತಿರ್ತಾರೆ. ಆದ್ರೂ ಕೂಡ ಈ ಆರೋಪಿಯ ಬಗ್ಗೆ ಎಲ್ಲೂ ಕೂಡ ಒಂದು ಸಣ್ಣ ಸುಳಿವೇ ಸಿಗೋದಿಲ್ಲ. ನಂತರ ಜುಲೈ 22, ಆಗಸ್ಟ್ 23, ಅಕ್ಟೋಬರ್ 31, ನವೆಂಬರ್ 20, ನವೆಂಬರ್ 26, ಹೀಗೆ ತಿಂಗಳಿಗೆ 2-3 ಮಹಿಳೆಯರ ಶವ ಪತ್ತೆಯಾಗುತ್ತೆ. 25 ಕಿಲೋಮೀಟರ್ ರೇಡಿಯಸ್ನಲ್ಲೇ ಹೆಣಗಳು ಪತ್ತೆಯಾಗಿರುತ್ತವೆ. ಆದ್ರೂ ಕೂಡ ಪೊಲೀಸರಿಗೆ ಒಂದು ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ. ಆದ್ರೆ ಈ ಕೊಲೆಗಾರನಿಗಂತೂ ಅದೊಂದು ಡೌಟ್ ಬಂದಿರುತ್ತೆ. ಪೊಲೀಸರು ನನ್ನನ್ನ ಬೆನ್ನಟ್ಟಿರೋ ವಿಚಾರ ಗೊತ್ತಾಗಿ 7 ತಿಂಗಳು ಒಂದೇ ಒಂದು ಕೊಲೆ ಮಾಡೋದಿಲ್ಲ. ಆದ್ರೆ ಪೊಲೀಸರು ಮಾತ್ರ ಸೈಕೋ ಕಿಲ್ಲರ್ನ ಹುಡುಕಾಟ ನಡೆಸ್ತಾನೆ ಇರ್ತಾರೆ. ಕೊಲೆಗಾರ ಸಿಕ್ಕೋದೋ ಇಲ್ವೇನೋ ಅನ್ನೋ ಲೆವೆಲ್ಗೆ ಫ್ರಸ್ಟ್ರೇಟ್ ಆಗ್ಬಿಡ್ತಾರೆ. 22 ತಂಡ, 300 ಜನ ಪೊಲೀಸರು, ಆದ್ರೂ ಕೊಲೆಗಾರನ ಬಗ್ಗೆ ಒಂದು ಸಣ್ಣ ಸುಳಿವು ಸಿಗ್ತಾ ಇರ್ಲಿಲ್ಲ.
ಕೊನೆಗೂ ಪೊಲೀಸರಿಗೆ ಆರೋಪಿಯ ಹೆಜ್ಜೆ ಗುರುತು ಪತ್ತೆಯಾಗೋಕೆ ಸಹಾಯ ಆಗಿದ್ದು ಮತ್ತೊಂದು ಮಹಿಳೆಯ ಮರ್ಡರ್. ಹೌದು, 7 ತಿಂಗಳು ತನ್ನ ಸೈಕೋತನ ಬಚ್ಚಿಟ್ಕೊಂಡಿದ್ದ ಹಂತಕ ತಡೆದುಕೊಳ್ಳೋಕೆ ಆಗದೆ ಮತ್ತೊಂದು ಕೊಲೆ ಮಾಡಿಬಿಟ್ಟಿದ್ದ. ಕಳೆದ ತಿಂಗಳು ಜುಲೈ 3ನೇ ತಾರೀಕು ಮತ್ತೊಂದು ಮಹಿಳೆಯ ಶವ ಪತ್ತೆಯಾಗುತ್ತೆ. ಅದೇ ಮೋಡ್ ಆಫ್ 40ರಿಂದ 55ರ ಆಸುಪಾಸಿನ ಮಹಿಳೆ, ಕಬ್ಬಿನ ಗದ್ದೆ, ಕತ್ತು ಹಿಸುಕಿ ಕೊಲೆ. ಕಳೆದ 8 ಕೊಲೆಗಳ ಕ್ರೈಮ್ ಸೀನ್ ಫಾಲೋ ಮಾಡಿದ್ದ ಪೊಲೀಸರಿಗೆ ಆರೋಪಿಯ ಹೆಜ್ಜೆ ಗುರುತು ಸಿಕ್ಕಿತ್ತು. ಕೊಲೆ ನಡೆಯೋಕೆ ಮುಂಚೆ ಹಾಗೇನೆ ನಡೆದ ನಂತರ ಆತನನ್ನ ನೋಡಿದ್ದ ಕೆಲವೊಬ್ರು ಆತನ ಮುಖ ನೋಡಿದ್ರು. ಅದನ್ನ ಪೊಲೀಸರ ಮುಂದೆಯೂ ಹೇಳಿದ್ರು. ಅದನ್ನ ಆಧರಿಸಿ ಆರೋಪಿಯ ಬಗ್ಗೆ ಸ್ಕೆಚ್ ಮಾಡಲಾಗಿತ್ತು. ಕೊಲೆ ನಡೆದ ಊರುಗಳಲ್ಲೆಲ್ಲ ಆ ಸ್ಕೆಚ್ ಫೋಟೋಗಳನ್ನ ಅಂಟಿಸಲಾಗಿತ್ತು. ಅದನ್ನ ನೋಡಿದ್ದ ವ್ಯಕ್ತಿಯೊಬ್ಬ ಆರೋಪಿಯ ಬಗ್ಗೆ ಬರೇಲಿ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ದ. ಸಣ್ಣ ಸುಳಿವು ಸಿಕ್ಕರೆ ಸಾಕು ಅಂತ ಕಾದು ಕುಳಿತಿದ್ದ ಪೊಲೀಸರು ಆರೋಪಿಯ ಜಾಡು ಹಿಡಿದೇ ಬಿಟ್ರು. ಮಲತಾಯಿ ಪತ್ನಿ ಮೇಲಿನ ಸಿಟ್ಟು ಶುರು ಮಾಡಿದ್ದ ಸೀರಿಯಲ್ ಕಿಲ್ಲಿಂಗ್. ಬರೇಲಿಯ ನವಾಬ್ಗಂಜ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಾಸಿಸ್ತಾ ಇದ್ದ ಕುಲ್ದೀಪ್ ಎಂಬಾತನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಆದ್ರೆ ಆತನನ್ನ ವಿಚಾರಣೆ ನಡೆಸಿದ್ದ ಪೊಲೀಸರೇ ಆತನ ಕ್ರೈಮ್ ಸ್ಟೋರಿ ನೋಡಿ ಶಾಕ್ ಆಗಿದ್ರು. ಯಾಕೆ ಕೊಲೆ ಮಾಡ್ತಾ ಇದ್ದ ಅಂತ ಕಾರಣ ಕೇಳಿಯೂ ಪೊಲೀಸರು ಶಾಕ್ಗೆ ಒಳಗಾಗ್ಬಿಟ್ಟಿದ್ರು. ಸುಮಾರು 35ರಿಂದ 40 ವಯಸ್ಸಿನ ಆಸುಪಾಸಿನ ಆರೋಪಿ ಕುಲ್ದೀಪ್ ಇಬ್ಬರು ಹೆಣ್ಣು ಮಕ್ಕಳಿಂದ ಮನನೊಂದಿದ್ದ. ತನ್ನ ಮಲತಾಯಿ ಆತನನ್ನ ನೋಡಿಕೊಳ್ತಾ ಇದ್ದ ರೀತಿ ಆತನ ಮನಸ್ಸಿನಲ್ಲಿ ಗಾಯ ಮಾಡಿತ್ತು. ಅಲ್ಲದೆ ತಾನು ಮದುವೆಯಾಗಿದ್ದ ಮಹಿಳೆ ಆತನನ್ನ ಬಿಟ್ಟು ಬೇರೊಬ್ಬನ ಜೊತೆ ಮದುವೆ ಆಗ್ಬಿಟ್ಟಿದ್ಲು. ಅದಾದ್ಮೇಲೆ ಮಾನಸಿಕವಾಗಿ ಮಹಿಳೆಯರ ಮೇಲೆ ದ್ವೇಷ ಇಟ್ಕೊಂಡಿದ್ದ. ಮಧ್ಯ ವಯಸ್ಸಿನ ಒಂಟಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡ್ಕೊಳ್ತಿದ್ದ. ಅವರನ್ನ ಪರಿಚಯ ಮಾಡಿಕೊಂಡು ಸ್ನೇಹ ಬೆಳೆಸ್ಕೊಳ್ತಿದ್ದ. ಹಾಗೆ ಸಮಯ ಸನ್ನಿವೇಶ ನೋಡ್ಕೊಂಡು ಕಬ್ಬಿನ ಗದ್ದೆಗೆ ಕರ್ಕೊಂಡು ಹೋಗ್ತಿದ್ದ. ಆ ಮಹಿಳೆ ಆತನ ಹಿಂದೆ ಹೋದ್ರೆ ಸಾಕು, ಲೈಂಗಿಕವಾಗಿ ಬಳಸ್ಕೊಳ್ತಿದ್ದಾಗ ಅಲ್ಲಿಯೇ ಆ ಮಹಿಳೆ ಕತ್ತು ಹಿಸುಕಿ ಕೊಲೆ ಮಾಡ್ತಿದ್ದ. ನಂತರ ಯಾರಿಗೂ ಸಿಗದಂಗೆ ತಪ್ಪಿಸ್ಕೊಳ್ತಿದ್ದ. ಆರೋಪಿಯನ್ನ ಬಂಧಿಸಿ ತನಿಖೆ ನಡೆಸ್ತಾ ಇರೋ ಪೊಲೀಸರಿಗೆ Psycho Killer ತಾನು ಹೇಗೆ ಮಹಿಳೆಯರನ್ನ ಕೊಲೆ ಮಾಡ್ತಾ ಇದ್ದ ಅಂತ ತೋರಿಸಿದ್ದಾನೆ. ಅಲ್ಲದೆ 4 ಜನರನ್ನ ತಾನೇ ಕೊಂದಿದ್ದು ಅಂತ ಒಪ್ಕೊಂಡ್ಬಿಟ್ಟಿದ್ದಾನೆ. ಇನ್ನು 5 ಕೊಲೆ ಬಗ್ಗೆ ನನ್ಗೇನೂ ಗೊತ್ತಿಲ್ಲ ಅಂತಿದ್ದಾನೆ. ಸದ್ಯ ತನಿಖೆ ನಡೆಸ್ತಿರೋ ಬರೇಲಿ ಪೊಲೀಸರು ಉಳಿದ ಹೆಚ್ಚಿನ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಉಳಿದ ಕೊಲೆಗಳ ಬಗ್ಗೆ ತನಿಖೆ ಆಗ್ತಾ ಇದೆ. ಕಾದ್ ನೋಡ್ಬೇಕು ಮುಂದೆ ಈ ಪ್ರಕರಣ ಯಾವ ಹಂತಕ್ಕೆ ಸಾಗುತ್ತೆ ಅಂತ. ಹೆಚ್ಚಿನ ಮಾಹಿತಿಗಳಿಗಾಗಿ ನೋಡ್ತಾ ಇರಿ Bharath One.